ದಯವಿಟ್ಟು ನಿಮ್ಗೆ ಹೇಳೋದೊಂದೇ, ಇಲ್ಲೇ ಅಲ್ಲ ಎಲ್ಲಾದರೂ ಹೋಗಿ ನೇಚರ್ ಹತ್ರ ಹೋದಾಗ ಪ್ಲಾಸ್ಟಿಕ್ ನೀವು ಏನಾದರೂ ತಗೊಂಡೋಗಿದ್ರೆ ಖಂಡಿತ ತಗೊಂಡು ವಾಪಸ್ ಹೋಗಿ. ಆ್ಯಕ್ಚುಲಿ ಮಳೆ ಬೇಕು ಅಂತಿತ್ತು, ಈ ಥರ ಭಯಂಕರ ಮಳೆ ಅಲ್ಲ. Telugu moto vlogger, Tamil moto vlogger, me always Kannada motovlogger. ಇಲ್ಲ, ಆ್ಯಕ್ಚುಲಿ ನಾವು ಕುನ್ನೂರಿಗೆ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ಈ ಪ್ಲ್ಯಾನ್ ಇದ್ದಿದ್ದು ಕುನ್ನೂರಿಗೆ. ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಲ್ಲ. ಆಯಿತು, ಮಿಸ್ಟೇಕ್ ಪಕ್ಕಾ ಮಿಸ್ಟೇಕ್ ಮಾಡಿದೆ. Hello guys, welcome to my channel. This is Ashok Shivareddy. ಹೇಗಿದ್ರೆ ಎಲ್ಲರೂ? ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವತ್ತು <clears throat> after one and half month two months ಆಯಿತು ನಾವು ಔಟ್ಸೈಡ್ ಹೋಗಿ. ಇವತ್ತು ಒಳ್ಳೆ ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀನಿ. ಇದರಲ್ಲಿ ಗಮ್ಮತ್ತೇನೆಂದರೆ, ಟೂ ಇಯರ್ಸ್ ಆಫ್ ಮೋಟೋ ವ್ಲಾಗಿಂಗಲ್ಲಿ ನಾನು ಆಲ್ಮೋಸ್ಟ್ ಎಲ್ಲ ಸೋಲೋ ರೈಡ್ ಮಾಡ್ತಾ ಇದ್ನಲ್ಲ, the first time group ride ಮಾಡ್ತಾ ಇದ್ದೀವಿ. ಅದು ಅದರಲ್ಲಿ ಗಮ್ಮತ್ತೇನೆಂದರೆ ನಮ್ಮ ಬೈಕ್ಸು ತ್ರೀ ಬೈಕ್ಸ್, ನಾವು total three members, three members ಕೂಡ ಟೋಟಲಿ ಮೂರು ಜಿ ಎಸ್, ಮೂರು ಜಿ ಎಸ್ಗಳೇ. ನೆಕ್ಸ್ಟ್ ಲೆವೆಲ್ ಇರುತ್ತೆ ಈ ಸಲ ರೈಡು. ಫುಲ್ ಎಂಜಾಯ್ ಮಾಡಿದ್ದೀರಾ. ಏನಿದ್ರು ರೈಡ್ ಮಾಡ್ತಾ ಮಾತಾಡೋಣ. ಆ್ಯಕ್ಚುಲಿ ನಾನು ರಾತ್ರಿ ಬಂದಿದ್ದು ಲೇಟ್ ಆಯಿತು, ಅರೌಂಡು ತ್ರೀ ಅವರ್ಸ್ ಕೂಡ ಮಲಗಿಲ್ಲ. ಚೆನ್ನಾಗಿ ಹೋಗಿದ್ದೆ ಕೆಲಸದ ಮೇಲೆ, ಬರೋ ಅಷ್ಟರಲ್ಲಿ ತುಂಬ ಲೇಟ್ ಆಗೋಯ್ತು. ಟೂ ಅವರ್ಸ್ ಮಲಗಿ ಆಲ್ಮೋಸ್ಟ್ ಇವಾಗ ಫೈವ್ ತರ್ಟಿ ಆಗ್ತಾ ಇದೆ time. Six o'clock Nelamangala toll ಹತ್ರ ಮೀಟ್ ಆಗಬೇಕು. ಆಲ್ಮೋಸ್ಟ್ ಲೇಟ್ ಆಯಿತು. ಇನ್ನೊಂದು ಸರ್ಪ್ರೈಸ್ ಏನಂದರೆ, ನಮ್ಮ ಜಿ ಎಸ್ಸು ಹೊಸ ಲುಕ್ಕಲ್ಲಿದೆ, ಅದನ್ನು ತೋರಿಸ್ತೀನಿ. ಅಂದಿಗೆ ಹೋಗ್ತಾ ಮಾತಾಡ್ತೀನಿ. Let's go. Finally city ಔಟ್ಸ್ಕರ್ಟ್ಸ್ಗೆ ಬಂದಿದ್ದೀವಿ. ಗೊರಗುಂಟೆಪಾಳ್ಯ ಬ್ರಿಡ್ಜ್ ಹತ್ತುತ್ತಾ ಇದ್ದೀವಿ.
ಟಾಪ್ ಬಾಕ್ಸ್ ಬೇರೆ ತಗೊಂಬಂದಿದ್ದೀರಾ?
ಎಲ್ಲ ತಗೊಂಬಂದ್ಬಿಟ್ಟು ನೀವು ಆ ಯಾಕೆ ಹಾಕಿಲ್ಲ?
ನಾನು ನನಗೆ ಯಾಕೆ ಟಾಪ್ ಬಾಕ್ಸ್ ಟಾಪ್ ಬಾಕ್ಸ್ ಬೇಕಾಗಿಲ್ಲ.
ಹೆಂಗಿದೆ ಅದು? ಫುಲ್ ಇದಾಗುತ್ತಾ?
ಏನು
ನನ್ನ ಕ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ ಅದು ಶೂಸ್ದು.
ಏನು ಬೂಟ್ಸಾ?
ಹ್ಞೂ, ಏನು ಲೂಸ್ ಆಗುತ್ತೋ ಭಯ ಆಗ್ತಾ ಇದೆ ನನಗೆ.
ಅದು ಲೂಸ್ ಆಗುತ್ತೆ.
ಗೇರ್ ಹಾಕಕ್ಕೆ ಆಗ್ತಾ ಇಲ್ಲ, ಬ್ರೇಕ್ ಹಿಡಿಯೋಕೆ ಆಗ್ತಾ ಇಲ್ಲ.
ಹಾಂ, ಲೂಸ್ ಆಗುತ್ತೆ ಅದು. ನನಗೂ ಹಂಗೆ ಇತ್ತು.
ಏನು ಲೂಸ್ ಆಗುತ್ತೆ? ಇಲ್ಲಿ ಯಶವಂತ ಇಲ್ಲಿ
ಅವನು ಎಲ್ಲಿದ್ದಾನೋ ಗೊತ್ತಿಲ್ವಲ್ಲ.
ಲೈವ್ ಲೊಕೇಶನ್ ಶೇರ್ ಮಾಡಿಲ್ಲ?
ಹಾಂ, ಏನು ಶೇರ್ ಮಾಡಿದ? ನೀವೇ ಇಲ್ಲಿ ಇದ್ದೀರಾ ಅಂತ ಗೊತ್ತಿಲ್ಲ, ಅಲ್ಲಿ ಎಲ್ಲೋ ತೋರಿಸ್ತಾ ಇದೆ ಅದು.
ಇಲ್ಲ, ಅದು ಸ್ಟ್ರಕ್ ಆಗಿರುತ್ತೆ. ಒನ್ ಅವರ್ ಅಷ್ಟೇ ಕೊಟ್ಟಿದ್ದು. ಮತ್ತೆ ಹೇಳಿದ್ರೆ ನಾನು ಟಾಪ್ ಬಾಕ್ಸ್ ಸ್ಕಿಪ್ ಮಾಡಿಬಿಡ್ತಾ ಇದ್ದೆ. ಬರ್ತಾ ಇದ್ದಾರಾ? ನಾನು ಆ್ಯಕ್ಚುಲಿ ಎಲ್ಲರಿಗಿಂತ ಲೇಟ್ ಆಗ್ತೀನಿ ಅಂದ್ಕೊಂಡಿದ್ದೆ. ಒನ್ ಅವರ್ ನನ್ನ ಜರ್ನಿ, ಆ್ಯಕ್ಚುಲಿ ಟ್ರಾಫಿಕ್ ಬೇರೆ ಇತ್ತು. ಮೂರು ಬೈಕ್ಸ್ ಬಂದು, ಅದು ತೆಲಂಗಾಣ ಗಾಡಿ, ಇದು ತಮಿಳ್ನಾಡವ್ರದ್ದು, ನಮ್ಮದು ಕರ್ನಾಟಕ.
ಇದೊಂದು ಕಷ್ಟ. Thank you so much man. ಹ್ಞೂ Telugu moto vlogger, Tamil moto vlogger, me always Kannada motovlogger. ಚೆನ್ನಾಗಿದೆ ಸೆಟಪ್ಪು. ಜೈ ಶ್ರೀರಾಮ್. ಈ ಪ್ಯಾನಿಯರ್ಸು ಎಲ್ಲ ಇದೆಯಲ್ಲ, hundred hundred and ten cruise ಮಾಡ್ತಾಯಿದ್ರೆ ರೋಡ್ ಸ್ಟೆಬಿಲಿಟಿ ಸಖತ್ತಾಗಿರುತ್ತೆ. ಫ್ಯೂಲ್ ಬೇರೆ ಇಲ್ಲ, ರಾತ್ರಿ ಬೇರೆ ಲೇಟಾಗಿ ಬಂದಲ್ಲ, ಏನೂ ರೆಡಿ ಮಾಡಿರಲಿಲ್ಲ. ನಾಲ್ಕು ಗಂಟೆಗೆ ಎದ್ದು ಫುಲ್ಲು ಪ್ಯಾಕಪ್ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಗೋಯ್ತು. ಇಲ್ಲಿಂದ ನಾವಿವಾಗ ನೆಲಮಂಗಲ ಲೆಫ್ಟ್ ತೊಗೊಂಡು ಹಾಸನ್ ರೋಡು ಜಾಯ್ನ್ ಆಗ್ತೀವಿ. ಕಳಸ ನಿಮ್ಗೆ ಐಡಿಯಾ ಇದೆಯಾ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಪ್ಪ ಅಂದರೆ? ಕಳಸ ಮೂರು ಜಿ ಎಸ್ ಆಗಿರೋದ್ರಿಂದ ಯಾವುದು ಟೆರೈನ್ ಆದರೂ ಆಗಿರಲಿ ಹೆಂಗಾದರೂ ಆಗಿರಲಿ ಟಾಪ್ ನಾಚಾಗಿ ಪರ್ಫಾರ್ಮೆನ್ಸ್ ಇರ್ತವೆ ಬೈಕ್ಸು. ನಮ್ಮಲ್ಲಿ ತಾಕತ್ತಿರ್ಬೇಕಷ್ಟೇ. ಎಲ್ಲ ನಂತರ ಬಿಗಿನರ್ಸು ಹೇಳ್ಬೇಕು ಅಂದರೆ ಅವ್ರಿಗೆಲ್ಲ ತೌಸಂಡ್ ಪ್ಲಸ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನನಗೆ ಇನ್ನೂ ಸಿಕ್ಸ್ ಹಂಡ್ರೆಡು. ನೀವು ಯಾವಾಗಿನ್ನ ಸಬ್ಸ್ಕ್ರೈಬ್ ಮಾಡೋದು ನನಗೂ ಅರ್ಥ ಆಗ್ತಾಯಿಲ್ಲ. ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತೀವಿ. ನಮ್ಮ ಗ್ರೂಪು ರೈಡ್ ಇದು ಸಕ್ಸಸ್ಫುಲ್ಲಾಗಿ ಇಲ್ಲ ನಮ್ಮ ಕಂಫರ್ಟ್ಸ್ಗೆಲ್ಲ ಸೆಟ್ ಆದರೆ ಅಂತೂ ರೆಗ್ಯುಲರಾಗಿ ಗ್ರೂಪ್ ರೈಡ್ಸ್ ಮಾಡ್ತೀವಿ. ಇಲ್ಲಿಂದ ಸೋಲೋ ರೈಡ್ಸೂ ಮಾಡ್ತೀನಿ ನಾನು, ಅದಲ್ಲದೆ ನಾವು ಕಂಬೈಂಡಾಗಿ ಎಲ್ಲರಿಗೂ ಸೆಟ್ ಆದಾಗ ಗ್ರೂಪ್ ರೈಡ್ಸ್ ಕೂಡ ಮಾಡ್ತೀವಿ. ಈ ಶೂಸು ಮತ್ತು ಈ ಪ್ಯಾನಿಯರ್ಸು ಒಂದೇ ಸಲ ನನ್ನ ಫಸ್ಟ್ ಟೈಮ್ ಫೇಸ್ ಮಾಡ್ತಾಯಿದ್ದೆ, ಅಂದರೆ ರೈಡ್ ಮಾಡ್ತಾ ಇರೋದ್ರಿಂದ ಒಂಚೂರು ಅನ್ಕಂಫರ್ಟಬಲ್ ಆಗಿದೆ. ಮೇ ಬಿ ನೆಕ್ಸ್ಟ್ ನಾನು ರೈಡ್ ಮುಗಿಸ್ಕೊಂಡು ರಿಟರ್ನ್ ಆಗೋ ಅಷ್ಟರಲ್ಲಿ ಕಂಫರ್ಟಬಲ್ ಆಗಿರ್ತೀನಿ ಅಂತ ಹೋಪ್ಸ್ ಇದೆ ನನಗೆ. ಯಾಕಂದರೆ ಹದಿನೈದು ಸಾವಿರ ರೂಪಾಯಿ ಕೊಟ್ಟಿದ್ದೀವಿ ಶೂಸ್ಗೆ. ಕಂಫರ್ಟ್ ಅಂದರೆ ಸೇಫ್ಟಿ ತುಂಬ ಇದೆ, ಕಂಫರ್ಟು ಇದೆ, ಬಟ್ ಅದು ಏನಂತೀರ, ಅದು ಏನು ನಾವೇನಾದರೂ ಒಂದು ಪ್ರಾಡಕ್ಟ್ ತೊಗೊಂಡಾಗ ಸ್ಟ್ರಾಂಗ್ ಆಗಿರುತ್ತಲ್ಲ ಆ ಥರ ಫುಲ್ ಸ್ಟಿಕ್ ಆಗಿದೆ. ಅದು ನಮಗೆ ಎಕ್ಸ್ಪೆಂಡ್ ಅಂದರೆ ಸ್ವಲ್ಪ ನಮಗೆ ಅಭ್ಯಾಸ ಆಗೋ ಗಂಟ ಒಂಚೂರು ತಲೆ ಕೆಡಿಸುತ್ತೆ. ಬಟ್ ಓಕೆ, ಫ್ಯೂಲ್ ಇಲ್ಲ, ಫ್ಯೂಲ್ ಹಾಕ್ಸ್ಕೊಳ್ಳೋಣ, ಮತ್ತೆ ಮಾತಾಡ್ತೀನಿ ನಾನು. ಮಾರತಹಳ್ಳಿಯಿಂದ ಅರೌಂಡು ತ್ರೀ ತರ್ಟಿ ಕಿಲೋಮೀಟರ್ಸ್ ಇದೆ. ನಾವು ಅರೌಂಡು ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಫೈವ್ ಕಿಲೋಮೀಟರ್ಸ್ ಮೇಲೆ ಬಂದಿರ್ತೀವಿ. ಆಲ್ರೆಡಿ ನೆಲಮಂಗಲ ಲೆಫ್ಟ್ ತಗೊಂಡು ಹಾಸನ್ ರೋಡಲ್ಲಿದ್ದೀವಿ. ಇಲ್ಲಿಂದ ಅರೌಂಡು ಟೂ ಏಯ್ಟಿ ಕಿಲೋಮೀಟರ್ಸ್. ಹಾಂ ಹೊರಡೋಣ. ಇವರು ಯಶವಂತ್ ಅಂತ, ಇವರು ಕಿಶೋರ್ ಅಂತ. ನಡೀರಿ ಹೋಗೋಣ. ಬ್ರೇಕ್ಫಾಸ್ಟ್ ಆಯಿತು, ಒಂಬತ್ತುವರೆ ಅಲ್ಲೇ ಆಯಿತು. ಒನ್ ಅವರ್ ಮೇಲೆ ಪಾಸ್ ಮಾಡಿದ್ವಿ. ಜೈ ಶ್ರೀರಾಮ್.
ಹಾಸನ್ ಲೆಫ್ಟ್ ತೊಗೊಂಡಿದ್ದೀವಿ, ರೈಟ್ಗೆ ಹೋದರೆ ಹಾಸನ್ನು, ಸ್ಟ್ರೈಟ್ ಇವಾಗ Sakleshpur road. Actually two different route ಇದೆ, ಹಾಸನ್ ಮೇಲೂ ಹೋಗ್ಬೋದು, ಸಕಲೇಶ್ಪುರದ ಮೇಲೂ ಹೋಗ್ಬೋದು. ನಾವು ಸಕಲೇಶ್ಪುರದ ಮೇಲೆ ಹೋಗೋಣ, ಬೆಟರ್ ಇರುತ್ತೆ ಅಂತ ಅಂತ ಸಕಲೇಶ್ಪುರ ರೋಡ್ ತೊಗೊಂಡಿದ್ವಿ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಬಟ್ ಓಕೆ. ಹಾಸನ್ ಬಿಟ್ಟು ಬಂದರೆ ಎಲ್ಲ ಸಿಂಗಲ್ ರೋಡ್ ಇತ್ತು, ಸಿಕ್ಕಾಪಟ್ಟೆ ದರಿದ್ರವಾಗಿತ್ತು. ಎಲ್ ಎಷ್ಟುವರೆಗೂ ಮಾಡಿರೋ ಗೊತ್ತಿಲ್ಲ, ಸೂಪರಾಗಿದೆ ನೋಡಿ. ಎಲ್ಲ cement road, little bit of road working ಇನ್ನೂ ನಡೀತಾ ಇದೆ, ಬಟ್ ಸೂಪರ್ ಅಲ್ಲ ಇದು. ಆ್ಯಕ್ಚುಲಿ ಎಲ್ಲ ಸಿಂಗಲ್ ರೋಡ್ ಇತ್ತು, ಸಿಕ್ಕಾಪಟ್ಟೆ ದರಿದ್ರ ಇತ್ತು ರೋಡು, ಸೂಪರಾಗಿ ಮಾಡಿದ್ದಾರೆ. ನೀವು ಇವಾಗ ನೆಕ್ಸ್ಟು ಮಂಗಳೂರು, ಉಡುಪಿ, ಧರ್ಮಸ್ಥಳ ಬರಬೇಕಾದ್ರೆ ರೋಡ್ ಚೆನ್ನಾಗಿದೆ ಗುರುವೆ, ಆರಾಮಾಗಿ ಬರ್ಬೋದು. ಇದು ಒಂಚೂರು ಆ್ಯಕ್ಚುಲಿ ಘಾಟ್ ಸೆಕ್ಷನ್ ರೋಡ್ ಚೆನ್ನಾಗಿದೆ. ಆಫ್ಟರ್ ಘಾಟ್ ಸೆಕ್ಷನ್ ಆದಮೇಲೆ ಸಕಲೇಶ್ಪುರದಿಂದ ಹಾಸನ್ ರೋಡು ಸಿಕ್ಕಾಪಟ್ಟೆ ದರಿದ್ರ ಇತ್ತು. ಇವಾಗ ನೋಡಿ ಹೆಂಗೆ ಮಾಡ್ತಾವ್ರೆ, ಟೋಲ್ ಬೇರೆ ಹಾಕ್ತಾವ್ರಪ್ಪ. ಟೋಲ್ ಮೇ ಬಿ ಅಲ್ಲಿ ಮುಂದೆ ಕಾಣಿಸುತ್ತೆ ನಿಮಗೆ, ಮೇ ಬಿ ಟೋಲ್ ಕೂಡ ಹಾಕ್ತಾ ಇದ್ದಾರೆ. ಅರೌಂಡ್ ಇನ್ನೊಂದು ಒನ್ ಟು ತ್ರೀ ಮಂತ್ಸಲ್ಲಿ ಆಗ್ಬೋದು ಟೋಲ್ ಕೂಡ. ಬಟ್ ರೋಡ್ ಮಾತ್ರ ಸೂಪರ್ ಇದೆ, ನೆಕ್ಸ್ಟ್ ಲೆವೆಲ್ ಇದೆ. ಹಾಂ, toll plaza five hundred meters toll plaza ಹಾಕ್ತಾರೆ ಇಲ್ಲೇ. ಇಲ್ಲ ಆಲ್ಮೋಸ್ಟು ನಾವು ಇವಾಗ ಸಕಲೇಶ್ಪುರದಿಂದ ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ರೋಡ್ ಚೆನ್ನಾಗಿದೆ, ಒಂದೊಂದು ಕಡೆ ರೋಡ್ ಎಲ್ಲ ಹೋಗಿತ್ತು, ಬಟ್ ಅದೇನು ಮಾಡಿದಾರೆ ಗೊತ್ತಿಲ್ಲ. ಬಟ್ ಹಾಸನ್ ಟು ಸಕಲೇಶ್ಪುರ ಚೆನ್ನಾಗಿದೆ ರೋಡ್ ನೋಡಿ ಇವಾಗ, ಸೂಪರ್ ಇದೆ ಎಲ್ಲ ಸಿಮೆಂಟ್ ರೋಡು. ಸ್ಟ್ರೈಟ್ ಹೋಗ್ಬೇಕಾಗಿತ್ತು, ನಾವಿಲ್ಲಿ ಲೆಫ್ಟ್ ತೊಗೊತಾ ಇದ್ದೀವಿ ಅಂದರೆ ಮೇ ಬಿ ಇನ್ನೂ ಸಕಲೇಶ್ಪುರ ರೋಡು ಬೈಪಾಸ್ ಮಾಡಿಲ್ಲ, ಸಕಲೇಶ್ಪುರ ಒಳಗಡೆ ಹೋಗೋದು ಇದು. ನಾವು ಇಲ್ಲಿ ರೈಟ್ ತೊಗೊಂಡು ಸಕಲೇಶ್ಪುರ ಒಳಗಡೆ ಹೋಗ್ತೀವಿ. ಇದು ಮೇ ಬಿ ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಆಗ್ಬೋದೇನಪ್ಪ, ರೋಡ್ ಕೂಡ ಹಾಕ್ಬಿಟ್ಟಿದ್ದಾರೆ. ಹಾಂ, ಇಲ್ಲಿ ಧರ್ಮಸ್ಥಳ, ಮಂಗಳೂರು, ಸಕಲೇಶ್ಪುರ ರೈಟು. ಇದು ಆ್ಯಕ್ಚುಲಿ ಬೈಪಾಸ್ ಮಾಡ್ತಾರೆ ಅನಿಸುತ್ತೆ ಸಕಲೇಶ್ಪುರಕ್ಕೆ, ಒಂದು ಟೂ ತ್ರೀ ಮಂತ್ಸ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಒಂದು ವರ್ಷ ಕೂಡ ಆಗ್ಬೋದು, ಗೊತ್ತಾಗಲ್ಲ ಅವ್ರ ಕೆಲಸಗಳು ಹೆಂಗೆ ನಡೀತಾವೆ. ಇದು ಸಕಲೇಶ್ಪುರ ಸ್ಟಾರ್ಟಿಂಗು ನದಿ ಇದು. ಆ್ಯಕ್ಚುಲಿ ಲಾಸ್ಟ್ ಟೈಮು ಫುಲ್ ಮಳೆಗಳು ಬಿದ್ದಾಗ ಆ ದೇವಸ್ಥಾನ ಎಲ್ಲ ಮುಳುಗೋಗಿತ್ತು ಕಂಪ್ಲೀಟಾಗಿ, ಸಿಕ್ಕಾಪಟ್ಟೆ ನೀರು ಇಲ್ಲಿ, ಫುಲ್ ಹೈಟಾಗಿ ನೀರು ಬಂದಿತ್ತು. Sakleshpur ghat section before right ತೊಗೊಂಡ್ಬಿಟ್ಟಿವಿ. ಇದು ಮುಡುಗಿರಿ ಹೋಗೋ ರೋಡು, ಸಿಂಗಲ್ ರೋಡೇ ಇರುತ್ತೆ. ನಾವಿವಾಗ ಕಳಸಾಗೆ ಹೋಗ್ತಾ ಇದ್ದೀವಿ. ಕಳಸ ತುಂಬ ಚೆನ್ನಾಗಿರುತ್ತೆ, ಬಟ್ ಈ ಬಿಸಿಲಿಗೆ ಹೆಂಗಿದೆಯೋ ಗೊತ್ತಿಲ್ಲ ಲೊಕೇಶನು. ಕ್ಲೈಮೇಟ್ ಅಂತೂ ಚೆನ್ನಾಗಿರುತ್ತೆ ನಾರ್ಮಲ್ ಮಳೆಗಾಲದಲ್ಲಿ ಬಂದರೆ. ಬಟ್ ಏನು ಮಾಡೋಣ, ನಮ್ಗೆ ಬೇರೆ ಆಪ್ಷನ್ ಇಲ್ಲ. ಪ್ಲೇಸುಗಳು ಎಲ್ಲಿ ನೋಡಿದ್ರೂ ಸಿಕ್ಕಾಪಟ್ಟೆ ಗರಂ ಆಗಿದ್ದಾವೆ. ಇಲ್ಲ ಆ್ಯಕ್ಚುಲಿ ನಾವು ಕುನ್ನೂರಿಗೆ ಪ್ಲ್ಯಾನ್ ಮಾಡಿದ್ವಿ. ಆ್ಯಕ್ಚುಲಿ ಈ ಪ್ಲ್ಯಾನ್ ಇದ್ದಿದ್ದು ಕುನ್ನೂರಿಗೆ, ಅದು ಇ ಪಾಸ್ ಕಂಪಲ್ಸರಿ ಅಂತ ಹೇಳ್ಬಿಟ್ಟು. ಮತ್ತು ಅದಲ್ಲದೆ ಇವಾಗ ಸಮ್ಮರಲ್ಲಿ ಬೇರೆ ರಜೆ ಇರುತ್ತಲ್ವ, ತುಂಬ ಜನ ಊಟಿ ಕೊಡೈಕೆನಾಲ್ ಅಂತ ಹೋಗ್ಬಿಟ್ಟು ರಶ್ ಮಾಡಿಬಿಟ್ಟಿದ್ದಾರೆ. ಅಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿದೆ. ಆ್ಯಕ್ಚುಲಿ ನಾವು ಹೋಗಿದ್ದಿದ್ದು ಕೊಡೈಕೆನಾಲ್ ಬೆಸ್ಟು ಟೈಮ್ ಅನಿಸುತ್ತೆ. ಇವಾಗ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಫುಲ್ಲು ರೋಡುಗಳಲ್ಲೆಲ್ಲ ವೆಹಿಕಲ್ಸ್ ನಿಂತೋಗಿ. ಯೂಟ್ಯೂಬಲ್ಲೆಲ್ಲ ನೋಡಿದೆ ನಾನು, ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲೇ. ಮತ್ತು ಪ್ಲ್ಯಾನ್ ಮಾಡಿದಾಗ ನನ್ಗೆ ಗೊತ್ತಾಯಿತು ಕುನ್ನೂರು ಹೋಗೋ ರೂಟು ಸೇಮ್ ಅದೇ ಪ್ರಾಬ್ಲಮ್ಮು ಅಂತ. ಅದಕ್ಕೆ ಇದು ಕಂಪ್ಲೀಟ್ಲಿ ಚೇಂಜ್ ಮಾಡಿದ್ವಿ. ಲೊಕೇಶನ್ಸ್ ಅಂತೂ ಸೂಪರಾಗಿದ್ದಾವೆ. ಈ ಸೀಸನಲ್ಲಿ ಸೌತಲ್ಲಿ ಜಾಸ್ತಿ ಇನ್ನೇನು ನೋಡೋಕ್ಕಾಗಲ್ಲ. ನಾರ್ತ್ ಸೈಡ್ ಆದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾರ್ತ್ ಸೈಡ್ ಹೋಗ್ಬೇಕಂದ್ರೆ ಬಜೆಟ್ ಜಾಸ್ತಿ ಇರಬೇಕು, ನಿಧಾನಕ್ಕೆ ಪ್ಲ್ಯಾನ್ ಮಾಡಬೇಕು, ಅದು ಪಕ್ಕ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ಬೇಕು. ಬಾಪ್ರೆ, ಆಲ್ಮೋಸ್ಟು ಬ್ರೋ ಎಷ್ಟು ಕಿಲೋಮೀಟ್ರ್ ಇದೆ? ಸಕ್ ಹಾಂ ಕಳಸ ಹಾಂ ಏಯ್ಟಿ ಒನ್ ಇದೆಯಾ?
ಇಲ್ಲಿಂದಾನೆ ಏಯ್ಟಿ ಒನ್ ಇದೆ.
ಹ್ಞೂ ಏಯ್ಟಿ ಒನ್ ಕಿಲೋಮೀಟರ್ಸ್ ಇದೆ. ಆಲ್ಮೋಸ್ಟು ನಾವು ಬಂದಿದ್ದೀವಿ ಅನಿಸುತ್ತೆ. ಬಟ್ ಲೊಕೇಶನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಗ್ರೀನರಿ ಚೆನ್ನಾಗಿದೆ, ನೋಡ್ಬೋದು ನೀವು. ನಮ್ಮ ಜಿ ಎಸ್ ಇಲ್ಲಿ ಲೋಡೆಡ್ ತೋರಿಸ್ಬಿಡ್ತೀನಿ ರೀ. ಆ್ಯಕ್ಚುಲಿ ವೀಡಿಯೋದಲ್ಲಿ ಸರಿಯಾಗಿ ತೋರಿಸಿರ್ಲಿಲ್ಲ, ಹೀಗೆ ಆನ್ ಮಾಡೇ ಬಿಟ್ಟಿದ್ದೀನಿ ನಾನು ಗೋಪುರನ. ಹಾಂ, ಹೆಂಗೆ ಕಾಣಿಸ್ತಾ ಇದೆ ಫುಲ್ಲಿ ಲೋಡೆಡ್ ನಮ್ಮ ಜಿ ಎಸ್. ಫಾಗ್ ಲೈಟ್ಸ್ ಆಗಿರಲಿ. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದ್ರಲ್ಲ ಇವ್ರು ಕಿಶೋರ್ ಅಂತ, ಕಿಶೋರ್ ಒಬ್ಬರು, ಅಲ್ಲಿರೋರು ಯಶವಂತ್. ಹಾಯ್ ಹೇಳಿಬಿಡಿ ಬ್ರೋ.
Hi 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 hi.
ಹಾಂ, ನೇಚರಲ್ಲಿ ಬಂದರೆ ನಮ್ಮ ಫೇಸಲ್ಲಿ ಒಂಚೂರು ಗ್ಲೋ ಬಂದ್ಬಿಡುತ್ತಲ್ಲಪ್ಪ.
Guarantee. ಇಲ್ಲಿ ನೋಡಿ, ಬಿಸಿಲೇ ಇಲ್ಲ.
ಹೌದು, ಬಿಸಿಲು ಇಲ್ಲ, ತಣ್ಣ ಗಾಳಿ, ಚೆನ್ನಾಗಿದೆ.
ಹಾ, ತಣ್ಣ ಗಾಳಿ. ಸಮ್ಮರಲ್ಲೂ ಇಷ್ಟೊಂದು ಗ್ರೀನರಿ ಇದೆ.
ಹೌದು ಹೌದು. ಆ್ಯಕ್ಚು ಏನು ಗೊತ್ತಾ, ನಾವಿಲ್ಲಿ ಮಾತಾಡ್ತಾ ಮಾತಾಡ್ತಾ ಮಳೆ ಬಂತು, ಎಲ್ಲ ಫುಲ್ಲು ರೈಡಿಂಗ್ ಗೇರೆಲ್ಲ ಹಾಕಿ ಫುಲ್ ಸೆಟಪ್ ಆಗ್ತಾಯಿದ್ದೀವಿ.
ಅದೇ ಸಾಕು.
ಇಲ್ಲಿ ಸೆಂಟ್ರಲ್ಲಿ ಇದ್ದಾರಲ್ಲ ಕಿಶೋರ್ ಬ್ರೋ, ಅವರೆಲ್ಲ ರೈಡಿಂಗ್ ಗೇರ್ ವಾಟರ್ ಪ್ರೂಫ್ ಎಲ್ಲ, ಅವರೇನು ಮತ್ತೆ ಗೇರ್ಸ್ ಹಾಕಂಗೆ ಇಲ್ಲ. ದುಡ್ಡಿರೋರೆಲ್ಲ ಏನು ನೋಡಿ ಹಂಗೆ. ನಾವು ಇವಾಗ ರೈಡಿಂಗ್ ಗೇರ್ ಜೊತೆಗೆ ವಾಟರ್ ಪ್ರೂಫ್ದು ಜಾಕೆಟ್ ಹಾಕ್ಕೊಂಡು ಹ್ಞೂ ಜೈ ಶ್ರೀರಾಮ್. ನನ್ನ ಗೋಪುರನ ವಾಟರ್ ಪ್ರೂಫ್ ಮಾಡಿದ್ದೀನಿ ಇವತ್ತು, ಸಿಂಪಲ್ ಟ್ರಿಕ್ಕಲ್ಲೇ. ನೋಡಿ ಹೆಂಗಿದ್ದಾವೆ. ಜಿ ಎಸ್ ಜಿ ಎಸ್ ಜೈ ಶ್ರೀರಾಮ್. ಹಾಂ, ಮಳೆ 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 ಜೋರಾಯಿತು ಗುರುವೆ. ಹ್ಞೂ ಪ್ಯಾಂಟ್ ಏನು ಹಾಕಿಲ್ಲ, ನಡೆಯುತ್ತೆ, ಅಷ್ಟು ಜೋರು ಮಳೆ ಏನಿಲ್ಲ. ಇದ್ದು ಆ್ಯಕ್ಚುಲಿ ಮಳೇಲಿ ರೈಡ್ ಮಾಡಬೇಕಂದ್ರೆ ತುಂಬ ಇಷ್ಟ ನನಗೆ. ಓ super. It's literally one and half hour ಇಲ್ಲೇ ಸ್ಟಾಪ್ ಮಾಡಿಬಿಟ್ಟಿದ್ವಿ, ಫುಲ್ ಮಾತಾಡ್ಕೊಂಡು. ನಾವು ಹೆಂಗೆ ಕಂಟೆಂಟ್ ಕೊಡಬಾರ್ದು ಅಂತ ಮಾತಾಡ್ತೀವಿ ಇಷ್ಟೊತ್ತು. ಹೋಗ್ತಾಯಿದ್ರೆ ಚೆನ್ನಾಗಿರುತ್ತೆ, ನಿಲ್ಲಿಸಿದ್ರೆ ಮಾತ್ರ ಸಿಕ್ಕಾಪಟ್ಟೆ ಸೆಕೆ. ಇದಿದಾ ಮ್ಯಾಟ್ರ್ ನೋಡಿ, ಅಲ್ಲಿ ಮಳೆ ಇದೆ, ಇಲ್ಲಿ ಒಂದು ಹನಿ ಬಿದ್ದಿಲ್ಲ. ಫಾಕ್ ಮ್ಯಾ ಬಿಸ್ ಗುರು, ಗ್ಯಾಪಲ್ಲಿ ಬಿಸಿಲು ಬರ್ತಾ ಇದೆ ಗುರು, ಬಾಪ್ರೆ. ಸಿಕ್ಕಾಪಟ್ಟೆ ಮಳೆ ಮಳೆ. ಇಲ್ಲೆಲ್ಲ ಒಂದು ಕಡೆ ಸೈಡ್ಗೆ ಹಾಕಿದ್ವಿ. ಇದು ನಮ್ಮ ಬೈಕ್ಸ್. ಆಲ್ಮೋಸ್ಟು ಬಂದಿದ್ದೀವಿ, ಒಂದು ತರ್ಟಿ ಕಿಲೋಮೀಟರ್ಸ್ ಇದೆ ರೇಂಜು. ಸಿಕ್ಕಾಪಟ್ಟೆ ರೈನ್ ಬೇರೆ. ಇವಾಗ ಒಂಚೂರು ಕಮ್ಮಿ ಇದೆ, ಒಂದು ಹತ್ತು ಕಿಲೋಮೀಟ್ರಿಂದ ರೈನ್ ಇಲ್ಲ. ಇವಾಗ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ. ಸ್ಟಾಪ್ ಮಾಡೋದು ಬೇಡ ಅಂತ ಇವಾಗ ತೋರಿಸ್ಬಿಡ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ఇది బాగుంది కదా షార్ట్. వెహికల్స్ ఎక్కువ పోతున్నాయి ఇక్కడ.
ఇంకెన్ని కిలోమీటర్స్ ఉంది?
థర్టీ ఉందంట, Thirty three zero.
థర్టీనా? థర్టీయా?
ನನಗೆ ಈ ನೇಚರ್ ನೋಡಬೇಕು ಅಂದರೆ ಖುಷಿಯೋ ಖುಷಿ. ನೋಡಿ ಮಳೆ ಮತ್ತೆ ನಿಂತೋಯ್ತು, ಜಾಕೆಟ್ ಮತ್ತೆ ತೆಗೆದುಬಿಟ್ಟಿದ್ದೀನಿ. ಆ್ಯಕ್ಚುಲಿ ಗ್ಲಾಸ್ ಹಾಕ್ಕೊಂಡ್ರೆ, ಗ್ಲಾಸ್ ಕ್ಲೋಸ್ ಮಾಡಿದ್ರೆ ಚೂರು ಸೆಕೆ ಅನಿಸುತ್ತೆ, ತೆಗೆದ್ರೆ ವಿಂಡು ತುಂಬ ಹೊಡೆಯುತ್ತೆ. ಮಳೆ ಬರೋದು ನಿಂತೋಗೋದು ಬರೋದು, ಇವಾಗ ಮತ್ತೆ ಸ್ಟಾರ್ಟ್ ಆಗಿದೆ. ಏನು ಮಾಡೋಣ, ಜಾಕೆಟ್ ತೆಗೆದುಬಿಟ್ಟಿದ್ದೀನಿ, ಮತ್ತೆ ಸ್ಟಾರ್ಟ್ ಆಗಿದೆ. ಬ್ರೋ ಓಕೆನಾ? Super super. Actually ನಾವು ಬಂದಿದ್ದೆ ಇದಕ್ಕೆ, ಬಟ್ ಪ್ಯಾಂಟ್ ನಿಂದೋಗುತ್ತೆ, that is okay, no problem. ಎಲ್ಲಿ ಹೋಗೋದಿಲ್ಲ, ಡೈರೆಕ್ಟ್ ಕಳಸ ಹೋಗಿ ರೀಚ್ ಆಗೋದಷ್ಟೇ. ಪ್ಯಾಂಟ್ ಹೊರಗಡೆ ನೀರು ಇಳೀತಾ ಇದೆ. ಇಷ್ಟು ಜೋರು ಆಗುತ್ತೆ ಅಂತ ಅಂದ್ಕೊಂಡಿದ್ರೆ ಪ್ಯಾಂಟ್ ಕೂಡ ಹಾಕ್ಕೊತ ಇದ್ನೇನೋ, ಏನೂ ಮಾಡೋಕ್ಕಾಗಲ್ಲ.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ಬಾಪ್ರೆ. ಲಿಟ್ರಲಿ ಗುರು, ಆ್ಯಕ್ಚುಲಿ ಪ್ಯಾಂಟ್ ಹಾಕೊಂಡಿದ್ದಿದ್ರೆ ಸೂಪರ್ ಇರ್ತಾಯಿತ್ತು, ಏನು ಟೆನ್ಷನ್ ಇರಲಿಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಪ್ಯಾಂಟ್ ಹಾಕಿಲ್ಲ, ನೆಂದೋಗ್ತಾ ಇದೆ ಪ್ಯಾಂಟು. ರೈಡಿಂಗ್ ಪ್ಯಾಂಟು ಕಂಪ್ಲೀಟ್ಲಿ ನೆಂದೋಗುತ್ತೆ. ಓ ಫುಲ್ ಅಡ್ವೆಂಚರ್ ಆವಾಗಲೇ. ನಮ್ಮ ಯಶವಂತ್ ಬ್ರೋಗೆ ಅಡ್ವೆಂಚರು ಬೇಕಾಗಿತ್ತಂತೆ, ಇವಾಗ ಆಗ್ತಾಯಿದೆ ಬನ್ನಿ ಮಳೆಗೆ ಅಡ್ವೆಂಚರ್. ಪ್ಯಾಂಟ್ ಕಂಪ್ಲೀಟ್ಲಿ ನೆಂದೋಗುತ್ತೆ. ಆ್ಯಕ್ಚುಲಿ ಅದು ವಾಟರ್ ಪ್ರೂಫ್ ಅಲ್ಲ, ಹಾಕ್ಕೊಂಡಿದ್ರು ಹಾಕ್ಕೊಂಡ್ಬಿಡ್ತಾ ಇದ್ನೇನೋ. ಆಯಿತು, ಮಿಸ್ಟೇಕ್, ಪಕ್ಕಾ ಮಿಸ್ಟೇಕ್ ಮಾಡಿದೆ. ಶೆಟ್ ಮ್ಯಾನ್. ಇನ್ನೊಂದೇನು ಗೊತ್ತಾ, ನಮ್ಮ ಗೋಪ್ರೋ ಇವಾಗ ವಾಟರ್ ಪ್ರೂಫ್ ಆಗಿಬಿಟ್ಟಿದೆ. ಬಟ್ ಅದನ್ನು ನಾನು ರಿಯಲ್ ಟೈಮಲ್ಲಿ ಟೆಸ್ಟ್ ಮಾಡ್ತಾಯಿದ್ದೀನಿ. ಇದು ವರ್ಕ್ ಆದರೆ ಅಂತೂ ಝೀರೋ ಬಜೆಟ್ ವಾಟರ್ ಪ್ರೂಫ್ ಆಗುತ್ತೆ ನಮ್ಮ GoPro case. Rain proof pant ಹಾಕೊಂಡ್ಬಿಟ್ಟಿದ್ದೀನಿ, ಈ ಟೆನ್ಷನ್ ಇಲ್ಲ, ಆರಾಮಾಗಿ ಓಡಿಸ್ಬೋದು. ಹಾಂ, ಫ್ಯೂಲು ಅರ್ಧ ಟ್ಯಾಂಕ್ ಅರ್ಧ ಟ್ಯಾಂಕ್ ಖಾಲಿ ಆಗಿತ್ತು, ಹಾಕ್ಸ್ಕೊಂಬಿಟ್ಟಿದ್ದೀವಿ. ಯಶವಂತ್ ಬ್ರೋ ಒಬ್ಬರು ಹಾಕ್ಸ್ಕೊಂಬಿಟ್ರೆ ಹೊರಡೋದಷ್ಟೇ. ಮಳೆ ಬಂದರೂ ಇನ್ನು ಡೆಸ್ಟಿನೇಷನ್ ಹೋಗೋ ಗಂಟ ಆರಾಮಾಗಿ ಹೋಗ್ಬೋದು. ಏನು ಹೋಗ್ತಾ ಇರೋದಷ್ಟೇ. ಆ್ಯಕ್ಚುಲಿ ನನ್ನ ಕಾನ್ಸೆಪ್ಟ್ ಏನು ಗೊತ್ತಾ, ಮಳೆ ಬರಬೇಕಾದ್ರೂ ನನ್ನ ವ್ಲಾಗಿಂಗ್ ಮಾತ್ರ ಸೆಟಪ್ಪು ಹೋಗ್ಬಾರ್ದು ಅಂತ. ಯಾಕಂದರೆ ಈ ಮಳೆಯಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ಬೋದು. ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಮಳೆ ಬರಬೇಕಾದ್ರೆ ಕಂಟೆಂಟ್. ಆ್ಯಕ್ಚುಲಿ ಮುಂಚೆ ಏನು ಮಾಡ್ತಾಯಿದ್ವಿ, ಜೋರು ಮಳೆ ಆದರೆ ಗೋಪುರನ ತೆಗೆದುಬಿಟ್ಟು ಹೊರಗಡೆ ಹಾಕ್ಬಿಡ್ತಾಯಿದ್ವಿ. ಇವಾಗ ಅದೇನಿಲ್ಲ. ಇದು ಟ್ರೈ ಮಾಡಿದ್ದೀನಲ್ಲ ಇವಾಗ, ಇದು ವರ್ಕೌಟ್ ಆದರೆ ಅಂದರೂ ಸೂಪರು. ಹಾಂ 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 ಮಳೆ, ಜೋರು ಮಳೆ, ಒಟ್ನಲ್ಲಿ ಚೆನ್ನಾಗಿದೆ. ಬಟು ಈ ತಲೆನೋವಪ್ಪ ಏನಪ್ಪ ಅಂದರೆ ರೋಡು ಕ್ಲಿಯರೆನ್ಸ್ ಕಮ್ಮಿ ಇರುತ್ತೆ. ಬಟ್ ಓಕೆ, ಎಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಬೇಕಲ್ಲ. ಆ್ಯಕ್ಚುಲಿ ಫೋಟೋಗಳು ತೆಕ್ಕೊಳ್ಳೋಣ ಫುಲ್ಲು ಅಂದ್ಕೊಂಡ್ವಿ, ಎಲ್ಲ ಫ್ಲಾಪ್ ಆಯಿತು. ಸ್ಯಾಟಿಸ್ಫೈಡ್ ಆ್ಯಕ್ಚುಲಿ ಈ ಮಳೆಯಲ್ಲಿ ರೈಡ್ ಮಾಡ್ತಾಯಿದ್ರೆ ನೋಡಿ ಹೆಂಗಿದೆ, ಮಳೆ ಬರ್ತಾಯಿದೆ. ಅದು ಎಸ್ಪೆಷಲಿ ವ್ಲಾಗಿಂಗ್ ಮಾಡ್ತಾಯಿದ್ದೀನಿ ಮಳೆ ಬರ್ತಾ ಇದ್ದಾಗ, ಅದು ನನ್ನ ಬೆಸ್ಟು ಫೀಲಿಂಗ್ ಆ್ಯಕ್ಚುಲಿ. ನೀರು ಮಳೆ ಏನು ನಿಲ್ಸೋದಿಲ್ಲ, ಹೋಗ್ತಾ ಇರೋದಷ್ಟೆ. ತುಂಬ ಜೋರಾಯಿತು ಮಳೆ ಆ್ಯಕ್ಚುಲಿ.
ಏನು ಪ್ರಾಬ್ಲಮ್ ಇಲ್ಲ. ನಮ್ಮದು ಟಾಪ್ ಬಾಕ್ಸು ಪ್ಯಾನಿಯರ್ಸ್ ಪಕ್ಕ ವಾಟರ್ ಪ್ರೂಫು, ಏನು ಟೆನ್ಷನ್ ಇಲ್ಲ. ಆರಾಮಾಗಿ ಒಂದೇ ಸ್ಪೀಡಲ್ಲಿ ಹೋಗ್ತಾ ಇರೋದು, ಓವರ್ ಸ್ಪೀಡ್ ಮಾಡ್ದಿರ. ಭಯಂಕರ ಮಳೆ, ಚೆನ್ನಾಗಿದೆ ಮಳೆಯಲ್ಲಿ ಬೈಕ್ ಓಡಿಸೋದು, ಬಟ್ ಹುಷಾರಾಗಿ ಓಡಿಸ್ಬೇಕಷ್ಟೆ. ಆ್ಯಕ್ಚುಲಿ ಮಳೆ ಬೇಕು ಅಂತಿತ್ತು, ಇಂತ ಈ ಥರ ಭಯಂಕರ ಮಳೆ ಅಲ್ಲ ಗುರು, ನಿಲ್ಲೋದೇ ಬೇಡವಾ. ಒನ್ ಅವರಿಂದ ಹೊಡಿತಾ ಇದೆ. ಲಿಟ್ರಲಿ ಎಷ್ಟು ಕಿಲೋಮೀಟ್ರ್ ಬಂದಿದ್ದೀವೋ ಗೊತ್ತಿಲ್ಲ. ಈ ಆನ್ the way ಪ್ಲೇಸ್ಗಳು ನೋಡೋಣ ಅಂತಿದ್ವಿ, ಈ ಮಳೆಗೆ ಪ್ಲೇಸು ಇಲ್ಲ ಏನೂ ಇಲ್ಲ. ಈ ರೈಡ್ನ ರೈನ್ನ ಎಂಜಾಯ್ ಮಾಡ್ತಾ ಹೋಯ್ತಾ ಇರೋದಷ್ಟೇ. ಆ್ಯಕ್ಚುಲಿ ನನಗೆ ಬೇಕಾಗಿರೋದು ಆಯಿತು, ಮಳೆ ಬಂತು. ನನಗೆ ಆ್ಯಕ್ಚುಲಿ ಮಳೆಯಲ್ಲಿ ಲಿಟ್ಲ್ ಬಿಟ್ ಆಫ್ ರೈಡಿಂಗ್ ಮಾಡಬೇಕು ಅಂತ ಇತ್ತು. ಲಿಟ್ಲ್ ಬಿಟ್ ಅಲ್ಲ, ತಗೋ ಒಂಚೂರು ಕೊಡ್ತಾ ಇದ್ದೀನಿ ಅಂತ ಕೊಟ್ಟ. ಎಷ್ಟು ಕೊಟ್ಟ ಅಂದರೆ ರೋಡೇ ಕಾಣಿಸಿಲ್ಲಪ್ಪ. ಹಲೋ ಗೈಸ್, ಫುಲ್ ಹೈಟಲ್ಲಿ ಇದೀವಿ ಇವಾಗ. ಕಳಸ ಇಲ್ಲಿಂದ ಅರೌಂಡು ಫಿಫ್ಟೀನ್ ಕಿಲೋಮೀಟರ್ಸ್ ಇದೆ. ವ್ಯೂ ತುಂಬ ಚೆನ್ನಾಗಿದೆ, ನೇಚರ್ ವ್ಯೂ. ಒಂದ್ಸರಿ ತೋರಿಸ್ಬಿಡ್ತೀನಿ, ನೋಡ್ಕೊಬಿಡಿ. ನೋಡಿ ಎಷ್ಟು ಡೀಪ್ ಇದೆ ಗೊತ್ತಾ. ಮೇನ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಒಂದು ನಿಮಿಷ. ಸಖತ್ ಡೀಪ್ ಇದೆ, ಸೂಪರಾಗಿ ಕಾಣಿಸುತ್ತೆ ವ್ಯೂ ಮಾತ್ರ. ನಮ್ಮ ಕೋ ರೈಡರ್ಸು ನಿಜವಾಗ್ಲೂ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಬಟ್ ಚೆನ್ನಾಗಿದೆ ಲೊಕೇಶನ್ ಮಾತ್ರ, ನೋಡ್ಬೋದು ನೀವು. ದಯವಿಟ್ಟು ನಾನು ಹೇಳೋದೊಂದೇ, ಬನ್ನಿ ಲೊಕೇಶನ್ನ ಎಂಜಾಯ್ ಮಾಡಿ. ದಯವಿಟ್ಟು ನೀವು ತಂದಿರೋ ಪ್ಲಾಸ್ಟಿಕ್ನ ನೀವೇ ತಗೊಂಡೋಗಿ. ನೇಚರ್ ಎಷ್ಟು ಹಾಳಾಗುತ್ತೆ ಅಂದರೆ, ಎಕ್ಸಾಂಪಲ್ ನೋಡಿ ಯಾವ ರೇಂಜ್ಗಿದೆ ಅಂದರೆ ಕಾಣಿಸುತ್ತಾ? ಸಿಕ್ಕಾಪಟ್ಟೆ ಪ್ಲಾಸ್ಟಿಕ್ ಹಾಕಿದ್ದಾರೆ ಸುತ್ತು. ಇಲ್ಲಿ ವ್ಯೂ ಪಾಯಿಂಟ್ ಚೆನ್ನಾಗಿದೆ ಅಂತ ನಿಲ್ಸೋದು, ಪ್ಲಾಸ್ಟಿಕ್ ಎಲ್ಲ ಇಲ್ಲೇ ಹಾಕ್ಬಿಟ್ಟು ಹೋಗಿದ್ದಾರೆ. ಸಿಕ್ಕಾಪಟ್ಟೆ ಇದೆ ಇಲ್ಲಿ. ದಯವಿಟ್ಟು ನಿಮ್ಗೆ ಹೇಳೋದೊಂದೇ, ಇಲ್ಲೇ ಅಲ್ಲ ಎಲ್ಲಾದರೂ ಹೋಗಿ ನೇಚರ್ ಹತ್ರ ಹೋದಾಗ ಪ್ಲಾಸ್ಟಿಕ್ ನೀವು ಏನಾದರೂ ತಗೊಂಡೋಗಿದ್ರೆ ಖಂಡಿತ ತಗೊಂಡು ವಾಪಸ್ ಹೋಗಿ, ಇಲ್ಲಾಂದರೆ ಇಲ್ಲಿ ಬಿಸಾಕ್ಬಿಡಿ. ಇದು ನಮ್ಮ ರಿಕ್ವೆಸ್ಟು. ಇಲ್ಲಿಂದ ಹೊರಡೋಣ. ಆ್ಯಕ್ಚುಲಿ ನಮ್ಮ ರೈಡರ್ಸು ತುಂಬ ಮುಂದೆ ಹೋಗ್ಬಿಟ್ಟಿರ್ತಾರೆ, ಅವ್ರು ಆವಾಗಿಂದ ಕಾಣಿಸ್ತಾ ಇಲ್ಲ. ಜೊತೆಗೆ ರೋಡ್ ಏನೋ ಸೇಮ್ ರೋಡೇ, ನಿಧಾನಕ್ಕೆ ಹೋಗ್ತಾ ಇದ್ದೀನಿ ನಾನು. ನನಗೆ ವ್ಯೂ ಪಾಯಿಂಟ್ ಚೆನ್ನಾಗಿತ್ತು ಅಂತ ನಿಲ್ಲಿಸಿದೆ. ಇನ್ನೊಂದ್ಸಲ ನೋಡ್ಕೊಡಿ, ಹೊರಡೋಣ ಇಲ್ಲಿಂದ. Let's jump. GoPro completely dead ಆಯಿತು, ಚಾರ್ಜಿಂಗ್ ಇಲ್ಲ. ಮೇ ಬಿ ವ್ಲಾಗಿಂಗು ಕಂಟಿನ್ಯೂ ಹಂಗೆ ನಾವು ಹೋಟ್ಲತ್ರ ಸಿಗ್ತೀನಿ ಅನ್ಸುತ್ತೆ. Let jump. ಹಾಂ, ಇನ್ನೊಂದು ಹದಿನಾಲ್ಕು ಕಿಲೋಮೀಟ್ರ್ ಇದೆ ಗುರುವೆ, ಹಾಫ್ ಆನ್ ಅವರು. ಲಿಟ್ರಲಿ ಹೇಳ್ತಾ ಇದೀವಲ್ಲ, ಎಲ್ಲ ಫುಲ್ ಪಂಪ್ಡಪ್ ಆಗವ್ರೆ. ಏನು ಗೊತ್ತಾ, ಒಳ್ಳೆ ಒಳ್ಳೆ ಫೋಟೋಶೂಟ್ ಮಾಡಿದ್ದೀವಿ. ಫೋಟೋಶೂಟು ಫೋಟೋಗಳು ನೋಡಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತೀನಿ, ಸ್ಟೋರೀಸ್ ಆಗಿರಲಿ ಇಲ್ಲ ಫೋಟೋಸ್ ಆಗಿರಲಿ, ಅಲ್ಲಿ ಬಂದು ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ಜನ. Actually Kalasa, I don't know why people Kalasa Kalasa ಅಂತಾರೆ ಅಂತ ನನಗೂ ಡೌಟ್ ಇತ್ತು. ಬಟ್ಟು ಒನ್ಸ್ ನಾನು ಕಲಾಸಾಗೆ ಬಂದಮೇಲೆ ghat section around hundred plus kilometres ಇದೇ ರೋಡಲ್ಲಿ ಬರ್ತಾಯಿದೆ. ಸಿಂಗಲ್ ರೋಡು, ಘಾಟ್ ಸೆಕ್ಷನ್ನು ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ. ನಾವು ಕಳಸ ಎಂಟ್ರಿ ಆಗಿದ್ದೀವಿ. ಇದು Kalasa, sorry Kalasa, sorry for the run. ಕಲಾಸದಿಂದ ಮೂರು ಕಿಲೋಮೀಟ್ರ್ ಇದೆ ನಮ್ಮ ಹೋಟೆಲು. ಡೈರೆಕ್ಟ್ ಹೋಟೆಲ್ ಹತ್ರ ಹೋಗ್ತಾಯಿದೆ ಬ್ರೋ. ರಿವರು, ನಾವು ರೂಮ್ ಇಲ್ಲೇ ರಿವರ್ಗೆ ಹತ್ರನೇ ಇರೋದು, ಚೆನ್ನಾಗಿರುತ್ತೆ bro. Super riding yeah.
అంటే.
ಮರೀದಿರ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ. Thank you, ನಮಸ್ತೆ.